ಕೆಂಪಕ್ಕ ಸುಮ್ಮನಿರು, ಅದಕ್ಕೆ ಅದಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ನೀನು ಎಲ್ಲದಕ್ಕೂ ಸಟಿಗೂ ಸುಟಿಗೂ ಸುಮ್ಮನಿರಕ್ಕ. ಅಯ್ಯೋ ಆಗದ, ಯಾರ ಕೈಲೂ ತಪ್ಸಕ್ಕಾಗಿಲ್ಲ. ಇದಕ್ಕೆ ಹಿಂಗೆ ತಲೆಗೆಡ್ಸ್ಕೊಂಡು ನೀನು ಸುಮ್ ಕೂತ್ಕೋ. ಮಗ ಮಕ ನೋಡ್ದ ಒಂದ ಗೋವಿಂದಂದ ನೆನ್ನೆಯಿಂದನೂ ಮಾತಾಡಿಲ್ಲ ಕಣೋ ಮನೇಲಿ. ಅತ್ತಿಂದ ಇತ್ತಿಂದ ಹೋಯ್ತಾ ಬರ್ತಾವ ಅವ್ವ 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 ಅನ್ಕ ತಿರ್ತಿದ್ದನು, ಮಾತಾಡಿಲ್ಲ. ನನಗೆ ಹೆಂಗನ್ಸ್ಬೇಡ ಹೆಂಗನ್ಸ್ಬೇಡ ಹೇಳು. ನಿಜವಾಗ್ಲೂ ನನಗೆ ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಹೋಯ್ತು ಗೊತ್ತಾ? ಏನು ಹಿಂಗೆ ಆಗೋಯ್ತಲ್ಲ ನಮ್ಮ ಪರಿಸ್ಥಿತಿ ಅನ್ಕೊಂಡು ಯತ್ನೆ ಮಾಡಿ ಯತ್ನೆ ಮಾಡಿ ಸಾಕಾಯ್ತು ಕಣವ ನಂಗೆ. ನಿಜವಾಗ್ಲೂ ನಿಜವಾಗ್ಲೂ ಅಷ್ಟೇ ಬೇಜಾರಾಗೋಯ್ತು ನನಗೆ. ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ ದೇವ್ರಣಗುವೆ ಹೇಳ್ಬೇಕು ಅಂದರೆ. ಹಾಂ, ಹಿಂಗೆ ನನ್ನ ಮಗಳು ತಾನೇ ಏನು ಮಾಡೋಳು, ಅವಳನ್ನ ಸತ್ಕೂಟ ಅವಳು ನನ್ನ ಮನೆ ಬಳಿಗೆ ಬರೋಂಗಿಲ್ಲ. ರಾತ್ರಿ ಬೇಕು ಬೇಕು ಅಂತಾನೆ ನಾನು ಬಂದಲ್ಲ, ಇನ್ನು ಕೇಳನೂ ಇಲ್ಲ. ಯಾಕೆ ಗೊತ್ತು ಅವನಿಗೆ, ಏನಾರು ಇದ್ದಿದ್ರೆ ಕುಸ್ ಕುಸಿಂದ ಹೇಳೋಳು, ನಾವು ಒಪ್ಕೊಂಡಕ್ಕಲ್ಲ ಇಪ್ಕೊಂಡಕ್ಕಲ್ಲ ಅಂತ ಹೇಳೋಳು ಅನ್ನೋದು ಅವ್ನ ಮನ್ಸಿಗೆ ಬಂದ್ಬಿಟ್ಟದೆ. ನಾನು ಉಸುಕ್ನೆ ಬಿಡ್ನಿಲ್ಲ ಕಣ್ಮಗ, ಅದು ಯಾಕೆ ಬೇಕು ಅನ್ಕೊಂಡು ಸುಮ್ಮನೆ ಆಗ್ಬಿಟ್ನಲ್ಲ, ಅವ್ನಿಗೆ ಗೊತ್ತಾಗೋಯ್ತು. ಅದಕ್ಕೆ ಯಾರಿಗೂ ಯಾರೂ ಇಲ್ಲ, ದೊಡ್ಡವ್ರಿಗೂ ಒಂಥರ ಬಡವ್ರಿಗೂ ಒಂಥರ ಹಂಗೆ ಹಿಂಗೆ ಅನ್ಕೊಂಡು ತನ್ನಟ ತಾನೇ ಮಾತಾಡ್ಕೊಂಡು ಮಾತಾಡಿರೋ ಹತ್ರ ಜಗಳನೇ ಕಣ್ಮಗ. ಇನ್ನೂ ಮಾದೇವ ಬಂದಿತ್ತಿಲ್ಲ, ಏನು ಎದ್ದ ಬಿದ್ದ ಅಂತ ಕುಂತಿದ್ದ. ನಾನು ಮೆತ್ತಗೆ ಊಟ ಮಾಡ್ಕೊಂಡು ಸುಮ್ಮನೆ ಬಂದ್ಬಿಟ್ಟೆ ಕಣವ ಎದ್ದಿ. ಇಲ್ಲೇ ಮನೆ ಕಬಡದ ಏನು ಕಿರಿಕ್ ತೆಗಿತಾನ ನಾನು ಇದ್ರೆ ಮನೇಲಿ ಜಗಳ ಅಂದ್ಬಿಟ್ಟು ನಾನು ಇತ್ತಾಗ ಬಂದ್ಬಿಟ್ಟೆ ನಾನು. ಈಗ ನಾನೇನು ಮಾಡಂಗಿದ್ದದು ಕಮ್ಲಿ, ಇಲ್ಲ ನನ್ನ ಮಗಳೇನು ಮಾಡಂಗಿದ್ದದು? ಮದುವೆ ಗಂಡೆ ಒಪ್ತಾ ಹೋದಾಗ ನಾವೇನು ಮಾಡಂಗಿದ್ದದವ ಹೇಳಿ ನೀನೇ. ಇಲ್ಲೇ ಮನ್ಗಿದ್ದ ಕಂಗಾರ ನೀನು? ಉಂಕನ್ ಕಮ್ಲಿ, ಇಲ್ಲೇ ಮನ್ಗಿದೆ ನಾನು. ಇನ್ನೇನು ನೆಮ್ಮದಿಲ್ದೋದ್ಮೇಲೆ ಅವನು ಕೈಯಂಪಿ ಅಂದಮೇಲೆ ಇನ್ನೇನು ಮಾಡಿಯವ? ಅದಕ್ಕೆ ಅವ್ವ ಯಾಕೋ ಸರ್ಬತ್ತೆ ಇಲ್ಲ ನಿಜವಾಗ್ಲೂ, ಬೇಡವೇ ಬೇಡ, ಸುಮ್ಮನೆ ಕಣ್ಣು ಮರೆಗೆ ಹೊಂಟೋಗೋದ ಅನ್ಕೊಂಡಂಗೆ ಬಂದ್ಬಿಟ್ಟೆ ಕಣ್ಮಗ ನಾನು. ಬಂದ್ಬಿಟ್ಟು ಇಲ್ಲೇ ಮನ್ಗಿದೆ. ಅಷ್ಟೊತ್ತಿಗೆ ನಿಮ್ಮ ಸುಬ್ಬಣ್ಣ ಇಲ್ಲಿಗೆ ಬತ್ತು, ಯಾಕಮ್ಮ ಇಲ್ಲಿಗೆ ಬಂದ್ಬಿಟ್ಟಲ್ಲ ಅನ್ಕೊಂಡು ಹಿಂಗೆ ಹಿಂಗೆ ಕಣ್ಮರೆ ಹೆಂಗೆ ಇದು ಮಾಡಿದ್ರಲ್ಲ, ನಂಗೆ ಬೇಜಾರಾಯಿತು. ಏನು ಕೈ ಕೈ ಅಂತಾನೆ ಮನೇಲಿ ನಾಯಿ ನನಗೆ ಅಲ್ಲಿ ಏನು ಮಾತಾಡೋದು ಅನ್ಕೊ ಬಂದ್ಬಿಟ್ಟೆ ಅಂತ ಅಂದೆ ಕಣ್ಮಗ. ಇನ್ನೇನು ಮಾಡಿಯವ? ಸಿಕ್ಕಿಲ್ಲ ಸುಮ್ಮನಿರಕ್ಕ. ಕ್ವಾಪ ಅನ್ನೋದು ಪಾಪಿ, ಅದೇ ಹಾಕ್ಬೇಕು, ಒಂದ ನೀನೊಂದು ಅನ್ನೋದು ಅವ್ರೊಂದು ಅನ್ನೋದು ಬೇಡವೇ ಬೇಡ, ಸುಮ್ಕಿರತ್ತಾಗೆ. ಗೋವಿಂದ ಯಾಕೆ ಹಿಂಗಡನಕ್ಕ, ಇಷ್ಟ ಇದ್ರೆ ಮಾಡ್ಕೊತಾರೆ, ಕಷ್ಟ ಇದ್ರೆ ಬಿಡ್ತಾರೆ. ಏನು ಅವಳು ಅವ್ನು ಬಿಟ್ರೆ ಇನ್ನೇನು ಪ್ರಪಂಚದ ಮೇಲೆ ಗಂಡೆ ಇಲ್ವಾ, ಯಾರು ಮಾಡ್ಕೋಬೋದು. ಈಗ ನೆನ್ನೆ ದಿವ್ಸ ಪಾಪ ನೀನು ಹೇಳೋಷ್ಟೆಲ್ಲ ನೀ ಹೇಳ್ದಲ್ಲ, ನಾನು ಹೇಳ್ದೆ ನೀನು ಹೇಳ್ದೆ, ಯಾರೇನು ಮಾಡೋಕ್ಕಾಗದು? ಇರೋದೇ ಅವನು ನಗ್ನಗಿತ್ತವ ಖುಷಿಯಿಂದ ಒಪ್ಕೊಂಡ್ರೆ ಅದೊಂಥರ. ಬಲವಂತ ಮಾಡಂಗಿದ್ದದ, ಬಲವಂತ ಮಾಡಂಗಿದ್ದದವ. ಈಗ ಬಲವಂತ ಮಾಡಿ ಮದುವೆ ಮಾಡೋಕ್ಕಾಗದ? ಬಲವಂತ ಮಾಡಿ ಮದುವೆ ಮಾಡಿಬಿಟ್ರೆ ನಾಳೆ ದಿವಸಕ್ಕೆ ಹಾಂ, ಬಂದಿಲ್ಲ ಅಂದಾಗ ಅದನ್ನು ಕಣ್ಣಲ್ಲಿ ನೋಡ್ಬೇಕು ತಾನೆ. ಈ ನನ್ನ ಮಗಂಗೆ ಒಂಚೂರು ಪರಿಜ್ಞಾನ ಇಲ್ವಲ್ಲ ಕಮ್ಲಿ, ನಮ್ಮ ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ಕಮ್ಲಿ. ಏನು ಮಾಡ್ಬೇಕು ಹೇಳು? ಮನೆ ಒಳಗೆ ನೆಮ್ಮದಿ ಅನ್ನೋದೇ ಇಲ್ಲ ಕಣ್ಮಗ, ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದ್ ನನಗಂತೂ. ಸುಮ್ಮನಿರ್ ಕೆಂಪಕ್ಕ, ಅಷ್ಟಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂಡಿಯ ನೀನು? ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ ನೀನು. ಅಯ್ಯ ಆಯ್ತು ಹೋಯ್ತು, ಏನು ಮಾಡಂಗಿದ್ದದು? ಹಂಗಲ್ಲ ಕಣವ, ಇವು ನಮ್ಮ ಮಕ್ಳುಗಳು ಒಂಥರ ಬುದ್ಧಿ ಕಸುಂಕ್ರ. ಅದ್ರಲ್ಲೂ ಈ ಗೋವಿಂದ ಯಪ್ಪ ಥೂ, ನಮ್ಮ ಮಾದೇವನಂಗಲ್ಲ ಒಟ್ಟಿಗೆ ಇವನು. ಯಪ್ಪ, ಸಣ್ಣ ಪುಟ್ಟ ವಿಷಯಕ್ಕೂ ಇವನು ಭಾಳ ಕರುಬ್ಲ ಕಣ್ಮಗ, ಭಾಳ ಕರುಬ್ಲ. ಬದುಕು ಹೋಯ್ತದೆ ಅಂತಂಗ ಇದು ತಂಗಿ ಮೇಲೆ ಪ್ರೀತಿಯೋ ಇಲ್ಲ ಅಳಿ ಮೈನ್ ಪ್ರೀತಿಯೋ ಅವೆಲ್ಲ ಇಲ್ಲ, ಇವನಿಗೆ ಆಸ್ತಿ ಬದುಕು ಹೊಂಟೋಯ್ತದೆ, ಬೇರೆಯವ್ರ ಫಲ ಆಯ್ತದಲ್ಲ ಅಂತ ಹೊಟ್ಟೆ ಉರಿ. ಏನು ಮಾಡಿ ಈಗ ಹೆಣ್ಣು ಗಂಡೆ ಒಪ್ತೋದಾಗ ನಾವೇನು ಮಾಡಂಗಿದ್ದದು? ಇನ್ನೂ ಒಪ್ಕೋತಾಳೆ ಇವಾಗ. ಅದೇನು ಮಾಡೋಣ ಕಾಣೆ ಕಣವ, ಏನು ಮಾಡೋಣ ಕಾಣೆ. ಇವತ್ತಿನ ಕಾಲ ಮಕ್ಳಿಗೆ ಏನು ಹೇಳಕ್ಕಾಗಿಲ್ಲ ಕಣ್ಮಗ, ನಾವು ಏನು ಹೇಳಕ್ಕಾಗಿಲ್ಲ. ಅಯ್ಯೋ ಕೆಂಪಕ್ಕ ಸುಮ್ಮನಿರು, ನೀನೇನು ಮಾಡಿ ಪಾಪ. ಅವನು ಗೋವಿಂದ ಅರ್ಥ ಮಾಡ್ಕೋಬೇಕು, ನಮ್ಮ ಅವ್ವ ಏನು ಮಾಡೋದು, ನಮ್ಮ ಅವ್ವನ ಮೇಲೆ ಗಿಂಜಾಡಿದ್ರೆ ಅಂತ. ನನ್ನ ಮೇಲೆ ಗಿಂಜಾಡೋದು ನಾನು ಏನಾರು ಮಾಡಿ ಮದುವೆ ಮಾಡಿಸ್ತೀನಿ ಅನ್ಕೊಬಿಟ್ಟವನೇ. ನಾನು ಹೇಳ್ಮೆ ಕೇಳ್ಮೇಲೆ ಇದ್ದಾರವ, ನಾನು ಮದುವೆ ಮಾಡ್ಸಕ್ಕೆ ನನ್ನ ಮಗನ ಜ್ಞಾನ ಬೇಡವಾ? ಅವನಿಗೆ ತಿಳುವಳಿಕೆ ಬೇಕು ಸುಮ್ಕಿರು. ಅಯ್ಯ ಅದೇನು ಬುದ್ಧಿ ಕಲ್ತಿದ್ದಾನ ಕಾಣೆ.
ಅವ್ವ, ಇದೇ ಇಲ್ಲಿ ಬಂದಿದ್ದಿ?
ಬಪ್ಪ ಬಾ ಮಗ, ಏನು ಎಲ್ಲೂ ಹೋಗಿಲ್ವಪ್ಪ?
ಇಲ್ಲ ಆಂಟಿ, ಡ್ಯೂಟಿಗೆ ಹೋಗ್ಬೇಕು, ಮಧ್ಯಾಹ್ನ ಮೇಲೆ ಹೋಗ್ತೀನಿ ಒಂದು ಸ್ವಲ್ಪ ಲೇಟಾಗಿ. ಅದಕ್ಕೆ ರಾತ್ರಿ ಮನೇಲಿ ಮನಗಿತಿಲ್ವಂತಲ್ಲ, ಇಲ್ಲಿಗೆ ಬಂದ್ಬಿಟ್ಟಂತಲ್ಲ ಯಾಕೆ?
ಅಯ್ಯೋ ಯಾಕೋ ಬಾ ಕೂತ್ಕ ಬಾ.
ಏನವ ಏನು?
ಅಯ್ಯೋ ಅದೇ ಕಣಪ್ಪ, ಇವನು ಗೋವಿಂದ ಶೋಭಿತನ ಮಗ ಗಗನು ಗೋವಿಂದನ ಮಗಳು ಮದುವೆಗೆ ಅಂತ ಇದ್ದಾನಂತೆ ಕಲ.
ಯಾಕಂತೆ ಆಗ್ಲಿಂದನೂ ಮದುವೆ ಮಾಡ್ಕೊತೀನಿ ಮಾಡ್ಕೊತೀನಿ ಅನ್ಕೊಂಡು ಇದು ಮಾಡ್ತಿತ್ತಲ್ಲ ಶೋಭಿತಾ.
ಅವಳಿಗೆ ಈಗಲೂ ಆಸೆ ಮದುವೆ ಮಾಡ್ಕೋಬೇಕು ಅಂತ, ಅವು ಒಪ್ತೇ ಇಲ್ಲ. ಅವಳೇನು ಮಾಡ್ಯಾಳು?
ಬಿಡು, ಬ್ಯಾಡ್ತಾರೆ, ಇಷ್ಟ ಇಲ್ದಾರೆ ಬೇರೆ ಎಲ್ಲಾರು ಮಾಡೋದು ಏನಂತೆ, ಅವನಿಗೆ ಮಾಡ್ಬೇಕು ಅಂತೇನು?
ಅಯ್ಯೋ ನಿಮ್ಮ ಅಣ್ಣ ಊದ್ಕೊಂಡು ಕೂತಾನಲ್ಲಪ್ಪ, ಇವಳು ಬೇಕು ಬೇಕು ಅಂತಾನೆ ಇವಳೇ ಮಾಡ್ಕತಿಲ್ಲ. ಏನೋ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಸತ್ಕೋಟ, ನನಗೂ ಅವಳಿಗೂ ಸಂಬಂಧ ಇರಕ್ಕಿಲ್ಲ. ಅವಳು ಸತ್ರ ನಾನು ಹೋಗಿಲ್ಲ, ನನ್ನ ಸತ್ರ ಅವಳು ಬರೋದು ಬೇಡ ಅನ್ಕೊಂಡು ಏನೇನೋ ಮಾತಾಡ್ತಾ ಕುಂತಾನೆ ಕಲ. ಮೂರ್ನಾಲ್ಕು ದಿವಸದಿಂದ ನಡೆದಿರೋ ವಿಷಯ ಗೊತ್ತಾಯ್ತು.
ನನಗೇನು ಹೇಳೇ ಇಲ್ಲ ಮತ್ತೆ ನೀವು.
ನೀನು ಎಲ್ಲಿದ್ದೆ? ಊರಲ್ಲಿದ್ದ ನೀನು? ಹೇಳಕ್ಕೆ ನಿನಗೆ?
ಹ್ಞೂ, ಈಗ ಏನಂತೆ ಶೋಭಿತನ ಜೊತೆ ಮಾತಾಡ್ದೆ?
ಆಮೇಲೆ ಆಂಟಿ ನಾನು ಅಲ್ಲಿಗೆ ಹೋಗಿದ್ದೆ ಮೈಸೂರಿಗೆ. ಗಗನೊಂದು ಕುಟ್ಲು ಮಾತಾಡ್ದು. ಅವನು ಏನು ಮಾಡ್ರು ಒಪ್ತಿಲ್ಲ. ನಾನು ಆಯ್ಕಿಲ್ಲ, ನಾನು ಆಗಲಿ ನನ್ನ ಜೊತೆಲಿ ಆಟ ಆಡ್ಕೊಂಡು ಬೆಳೆದ್ಬಿಟ್ಟಿವಿ, ಈಗ ನನಗೆ ಇರ್ತಿ ಅಂತ ಅನ್ಕೊಳಕ್ಕೆ ಆಯ್ಕಿಲ್ಲ. ಅಣ್ಣ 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 ಅಂತಿದ್ಲು, ಈಗ ಹೆಂಗೆ ಮದ್ವೆಗ ನಾನು ಆಯ್ಕಿಲ್ಲ ಅಂತ ಅವನಂತಾನೆ. ಇವು ನೋಡ್ರಿ ಹಿಂಗಂತಾನೆ, ಎತ್ತಾಗೆ ಅಂತ ಸಾಯೋದು ಮಗ.
ಬೇಡ ಅಂದ್ರೆ ಬೇಡ, ಅವನಿಗೂ ಎಲ್ಲಾರು ಹುಡುಗಿ ಇರ್ತದೆ, ಇವಳಿಗೂ ಎಲ್ಲಾರು ಹುಡುಗ ಇರ್ತದೆ, ಅದ್ರಲ್ಲ ಏನು ಬಿಡವ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು ನೀನು? ನೀನೇ ಯಾಕೆ ಅದಕ್ಕೆ ಬೇಜಾರು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಿ?
ಗಿಂಜಾಡ್ತಾನಲ್ಲ ಮನೆ ಒಳಗೆ, ಕಾಯ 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 ಅಂತ ನಾಯಿ ನಂಗೆ ಕಾಯಿ ಕೊಡ್ತಾನೆ, ಇನ್ನೇನು ಮಾಡೋದು ಮಗ?
ಸರಿ ಆಯಿತು ಬಿಡು, ಮಾತಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ. ಅದೇನು ನಾನು ಮಾತಾಡ್ತೀನಿ ಅನ್ಕೊಟ್ಟೆ, ಸೋಮ್ಕಿರೋ ಟೆನ್ಷನ್ ಮಾಡ್ಕೊಬೇಡ. ರಶ್ಮಿ ಹಂಗಂದ್ಲು ಅತ್ತೆ ಅಲ್ಲಿಗೆ ಹೋದ್ರು ಮನೆ ಕಳಕ್ಕೆ ಅಂತ.
ಅದಕ್ಕೆ ನಾನು ಇದೇ ಕಾಲು ಕೊಟ್ಟೋಯ್ತು, ಏನು ಅಪ್ಪಿಗೆ ಕೂಡ ಜಾಗೆಗಳು ಆಡ್ಕೊಂಡಿದ್ದೇನೋ ಅನ್ಕೊಂಡು ಹಂಗೆ ಬಂದೆ.
ಅಯ್ಯೋ, ನಿಮ್ಮ ಅಪ್ಪನ ಕೂತ್ ನನಗೆ ಆಡಕ್ಕೆ ಇಲ್ಲ ಓಲ. ನಿಮ್ಮ ಅಪ್ಪ ಏನಾರು ಬೊಗಳ್ಕೊಳ್ಳಿ ಅಂತ ಸುಮ್ಮನೆ ಇರ್ತೀನಿ ನಾನು. ಇವನು ಗೋವಿಂದ ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ಏನೋ ನಾನೇ ಹೇಳ್ಕೊಟ್ಟಿದ್ದಾನೇನೋ ನಂಗೆ ಹಿಂಗೆ ಆಡ್ತಾನಲ್ಲ ಮಗ, ನನ್ನ ಕೊಟ್ಟು ಕೈ ಕೊಡ್ತಾನಲ್ಲ ಇವನು. ನನಗೆ ಎಷ್ಟು ಬೇಜಾರಾಯ್ಕಿಲ್ಲ.
ಆಯಿತು ಆಯಿತು, ಸುಮ್ಮನಿರವ, ಬೇಜಾರು ಮಾಡ್ಕೊಬೇಡ ನೀನು, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನೆ ತಗೆ ನಾನು ಮಾತಾಡ್ತೀನಿ ಬಿಡು ಅನ್ಕೊಟ್ಟೆ, ನೀನೇನು ಟೆನ್ಷನ್ ಮಾಡ್ಕೊಬೇಡ, ಹೇಳ್ತೀನಂತೆ. ಇಷ್ಟ ಇಲ್ಲವ್ರು ಬಲವಂತದಿಂದ ಮಾಡೋಕ್ಕೆ ಅದೆಲ್ಲ ಚಂದಿಲ್ಲ ಬಟ್ಟಿ ಕಮಲಾಟಿ, ನೀವೇ ಹೇಳಿ, ಈಗ ಬಲವಂತದಿಂದ ಮದುವೆ ಮಾಡ್ಸೋಕ್ಕಾಗದ ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ?
ಏ ಬೇಡ ಕಣ್ಮಗ, ಚಂದಿಲ್ಲ ಅವೆಲ್ಲವ. ಇಷ್ಟ ಆಯ್ತಾ ಅದೆಲ್ಲ ಮದುವೆ ಆಗೋ ಜೀವನ ಒಂದ್ಸತಿ ಕೂಸು ಕೂಸಿಂದ ಆಗ್ಬೇಕು. ಅವ್ರಂದ್ರು ಇವ್ರಂದ್ರು ಅಂತ ಆಗೋದು ಬೇಡ. ಅವ್ರ ಮನ್ಸಿಗೆ ಇಷ್ಟ ಇಲ್ಲ ಅಂದಮೇಲೆ ಅದನ್ನ ಬುಟ್ಟಾಕ್ಬಿಡ್ಬೇಕು, ಅರ್ಥ ಮಾಡ್ಕೋಬೇಕು. ಇವನುವೆ ಏನು ಹಿಂಗೆ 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 ಆಡೋದು ಚಂದ ಹಿಂಗೆ? ನಿಜವಾಗ್ಲೂ ಇದ್ಯಾಕೆ ಹಿಂಗೆ ಆಡೋದಿದ್ದು? ಗೋವಿಂದ ತಿಳುವಳಿಕೆ ಇಲ್ಲ ಮಗ. ಬೇಡ ಅಂತ ಅಂದಮೇಲೆ ಮಕ್ಕಳು ಮನ್ಸಲ್ಲಿ ಬೇಡ ಅಂತ ಅಂದಮೇಲೆ ನಾವು ಬುಟ್ಟಾಕ್ಬಿಡ್ಬೇಕು. ಆಯಿತು ಹೋಗ್ರಪ್ಪ, ನೀವು ಆಗದಾರ ಸಿಕ್ಕಿಲ್ಲ ಅನ್ಕೊಂಡು. ಅದು ಬಿಟ್ಬಿಟ್ಟು ಇವನು ಹಿಂಗಾಡಿದ್ರೆ ಆದದ ನಡ್ದದ ಏನು ಗೊತ್ತಾಗಕ್ಕಿಲ್ವಾ?
ನಾನು ಅದೇನು ಹೇಳ್ತೀನಿ ನಡಿವ, ನೀನು ನಾಷ್ಟ ಮಾಡಿ ನಡಿ. ನೀನು ಯಾಕೆ ಅದಕ್ಕೆ ಯೋಚನೆ ಮಾಡಿ, ನೀನು ಏನು ಮಾಡ್ಕೊಬೇಡ ಅಂತ ಹೇಳಿದೀಯ ನೀನು? ಅವನು ಆಡ್ತಾನೆ ಅಣ್ಣ, ಸುಮ್ಮನೆ ಒಳ್ಳೆ ತಿಳುವಳಿಕೆ ನನಗೆ, ಅದಕ್ಕೆಲ್ಲ ನೀನು ತಲೆಗೆಡ್ಸ್ಕೊಬೇಡ, ನಡಿ ನಡಿ ಸುಮ್ಮನೆ ನೀನು ಯಾಕೆ ಬೇಜಾರು ಮಾಡ್ಕೊಂಡಿಯ ನೀನು? ನನಗೆ ಇದೇನಪ್ಪ ಎಲ್ಲಿಗೆ ಹೋಯ್ತು ಅಂದ್ಕೊಂಡು ಹುಡ್ಕಾಡ್ತಿದ್ದಾಗ ಹೇಳಿದ್ಲು ರಶ್ಮಿ, ಅತ್ತೆಯವರು ಹಳೆ ಮನೆಗೆ ಹೋಯ್ತು ರಾತ್ರಿನೇ ಮನೆ ಕಳಕ್ಕೆ ಅಂದ್ಬಿಟ್ಟು. ಆಗ ನೋಡೋದು ಅನ್ಕೊಂಡು ನನಗೆ ಬಂದೆ. ಅಷ್ಟಕ್ಕೆಲ್ಲ ನೀನು ಟೆನ್ಷನ್ ಮಾಡ್ಕೊಬೇಡ ನಡಿ, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ಅದ್ಯಾಕೆ.
ನೋಡದ ಮಾತಾಡ್ಲ ಮಗ, ಹೇಳ ಹುಸಿಯ, ಸುಮ್ಮನಿರು, ಇಷ್ಟ ಇಲ್ಲದ್ಮೇಲೆ ಮಾಡ್ಬೇಡ್ದು ಅಂತ ಹೇಳು. ಒಂಚೂರು ತಿಳುವಳಿಕೆ ನೋಡದ ಏನಂದನು ಅಂತವ.
ಹಾಂ ಸರಿ ಆಯಿತು ಬಿಡು, ಹೇಳ್ತೀನಂತೆ. ನಡೀಗ ನಡಿ, ನಾ ನಾಷ್ಟ ಮಾಡಿ ಮಕ ತೊಳ್ಕೊಂಡು. ಆಂಟಿ ನೀವು ನಡೀರಿ.
ನಾನು ನಾಷ್ಟ ಮಾಡ್ಕೊ ಬಂದೆ ಕಣ್ಮಗ, ಮನೆ ತಕ ಹೋದೆ. ರಶ್ಮಿ ಹಂಗಂದ್ಲು, ಅತ್ತೆ ಹಳೆ ಮನೆ ತಕ ಹೋದ್ರು ಅಂತವ. ಅದಕ್ಕೆ ನಾನು ಹಂಗೆ ಬಂದೆ. ನಾನು ಕೆಲಸ ಅದೇ ಕಣಪ್ಪ, ಕೆಲ್ಸಕ್ಕೆ ಒಪ್ಕೊಂಡಿನಿ, ಎರಡು ಗಂಟೆ ಮೇಲೆ ಹೋಗ್ಬೇಕು.
ಮಾತಾಡ್ತೀನಿ ಬಿಡವ ನಾನು, ಸುಮ್ಮನೆ ನೀನು ಟೆನ್ಷನ್ ಮಾಡ್ಕೊಬೇಡ ನೀನು, ನಡಿಯವ ಇದ್ದೀನಿ ನೀನು.
ಹ್ಞೂ ಸರಿ ಕಣಪ್ಪ, ಮಾತಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.